ನಿಮ್ ಮನೆ ಆಗ್ಲಿ, ಪಿ ಜಿ ಆಗ್ಲಿ, ಹಾಸ್ಟೆಲ್ ಆಗ್ಲಿ, ಹಾಸ್ಪಿಟಲ್ ಆಗ್ಲಿ, ಎಲ್ಲ ಇಲ್ಲಿ ನೋಡಿ ಸರ್ ಹೆಂಗ್ ಹೋಗ್ತಿದೆ ಕಳೆ.
ಓ, ಈ ತರ ಎಲ್ಲ ಮಾಡ್ಕೋಬೋದಲ್ವಾ ಈಸಿಯಾಗಿ?
ಹೌದು ಸರ್, ನೋಡಿ
ಸರ್, ಓ, ನಾವು ಮಾಡ್ಬೋದಲ್ವಾ ಈಸಿಯಾಗಿ?
ಆರಾಮಾಗಿ. agricultural power sprayer. ಇವಾಗ ಲೇಬರ್ ಬೇಕಂದ್ರೆ ಐದಿಂದ ಆರ್ ಜನ ತೊಳಿಯಕ್ಕೆ ಇದಕ್ ಅದಕ್ಕಂತ ಇದ್ಬೇಕು. ಜಸ್ಟ್ ಒಂದ್ ಮಿಷಿನ್ ನಮ್ದಿದ್ರೆ ಸಾಕು. ಈ ಕಾರ್ ವಾಷರ್ ಎಲ್ಲೆಲ್ಲಿ ಯೂಸ್ ಆಗುತ್ತೆ ಅಂದ್ರೆ ಹೋಟೆಲ್ ಯೂಸ್ ಮಾಡ್ಬೋದು, ಸ್ಕೂಲ್, ಕಾಲೇಜಸ್, ಆದ ನಂತರ ಹಾಸ್ಪಿಟಲ್, ಮನೆ ಕೂಡ ಯೂಸ್ ಮಾಡ್ಬೋದು ಈಸಿ.
ಪಿ ಜಿ ಎಲ್ಲಾ ಕಡೆ ಕ್ಲೀನ್ ಮಾಡ್ಬೋದು.
ದೇವಸ್ಥಾನ ದೇವಸ್ಥಾನಕ್ಕೆ ಸುಮಾರು ಜನ ತಗೊಂಡ್ ಹೋಗ್ತಾರೆ ಸರ್. ಇವಾಗ ನಡೀತಿರೋದು ಹಬ್ಬ ಆಫರ್ ಏನಂದ್ರೆ ಇದು ಬಂದು ಎಂಟ್ ಸಾವಿರ ಹಂಗ್ ಮಾಡ್ತೀವಿ ಸರ್. ಕೇವಲ ಕಾಪರ್ ಇರೋದ್ರಿಂದ ಐದ್ ಸಾವಿರ ಒಂಬೈನೂರು ರೂಪಾಯಿ ಮಾತ್ರ ಸರ್. ಎ ಗ್ರೇಡ್ ಕೇವಲ ಹಾಕ್ತಿವಿ sir.
A grade copper.
A grade copper Fortune brand. ಏಳ್ ಮೀಟರ್ ಅಷ್ಟು ಪೈಪ್ ಬರುತ್ತೆ.
ಆದ್ಮೇಲೆ ಹೌದು,
ಆದ ನಂತರ gun, Shampoo can, ಇದಕ್ಕೆ ಫಿಲ್ಟರ್ಸ್ ಎಲ್ಲ ಬರುತ್ತೆ ಸರ್.
gun. okay
ನೋಡಿ ಮಾರ್ಕೆಟ್ ಅಲ್ಲಿ ಕೊಡೋದು ಐದಾರು ಮೀಟರ್ ಅಷ್ಟೇ ವೈರು. ನಾನ್ ನೋಡಿ ಇಪ್ಪತ್ ಮೀಟರ್ ಇಪ್ಪತ್ ಮೀಟರ್ ಅಲ್ಲಿ ನೋಡಿ ಎಷ್ಟು ಅಲ್ಲಿ ಕಾಣಿಸ್ತಿದ್ದೀರಾ, ಝೂಮ್ ಮಾಡಿ ನೋಡಿ ಸರ್, ಅಲ್ಲಿ ತನಕನೂ ಹೋಗ್ತಿದೆ.
ಓಕೆ,
ಇಪ್ಪತ್ತಡಿ ಕೂಡ ಹಾಕೊಂಡ್ರೇನು ನೋಡಿ ಪ್ರೆಷರ್ ಏನ್ ಡ್ರಾಪ್ ಆಗಿಲ್ಲ.
ಇಪ್ಪತ್ತು ಮೀಟರ್ ಅಲ್ವಾ?
ನೀವೇ ನೋಡ್ತಿದ್ದೀರಾ ನೀವೇ ನೋಡ್ತಿದ್ದೀರಾ ಹೆಂಗಿದೆ ಅಂತ.
ಏನಿಲ್ಲ. ಓಹೋ.
ಆದ ನಂತರ ಅಲ್ಯೂಮಿನಿಯಂ ಬೇಕಂದ್ರೆ ಐದ್ ಸಾವಿರ ಒಂಬೈನೂರು ರೂಪಾಯಿಗೆ ಅಲ್ಯೂಮಿನಿಯಂ ಅನ್ನು ಕೊಡ್ತೀವಿ. ಕಾಪ್
ಸರ್, ಈಗ ಫಸ್ಟ್ ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ.
ಸರ್, ನನ್ನ ಹೆಸರು ಮೊಹಮ್ಮದ್ ಸೊಹೇಲ್, ನಮ್ಮ ಕಂಪನಿ ಹೆಸರು ಅಗ್ರಿಶೈನ್. ಇದು ಹೊಸಕೋಟೆ ತಾಲೂಕು ಬೆಂಗಳೂರು ಗ್ರಾಮಾಂತರದಲ್ಲಿ ಇದೆ.
ಪರಿಚಯ ಮಾಡ್ತಾ ಇದೀರಾ?
ಸರ್, ನನ್ನ ಹೆಸರು ಮೊಹಮ್ಮದ್ ಸುಹೇಲ್, ನಮ್ಮ ಕಂಪನಿ ಹೆಸರು ಅಗ್ರಿಶೈನ್. ಇದು ಹೊಸಕೋಟೆ ತಾಲೂಕು ಬೆಂಗಳೂರು ಗ್ರಾಮಾಂತರದಲ್ಲಿ ಇದೆ. ಇವಾಗ ತೋರಿಸ್ತಿರೋದು ಬಂದು ಕಾರ್ ವಾಷರ್ ಬಗ್ಗೆ ನಿಮ್ಗೆ ಮಾಹಿತಿಯನ್ನು ಕೊಡ್ತೀನಿ.
ಓಕೆ,
ಮಾರ್ಕೆಟ್ ಅಲ್ಲಿ ನೂರಾರು ಕಾರ್ ವಾಷರ್ ಇದೆ ಸರ್.
ಹೌದು.
ನಾನ್ ಇವಾಗ ಕೇವಲ ಎರಡು ಕಾರ್ ವಾಷರ್ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. One of the best price, best quality ever. ಇದು ಬಂದು ಕಾಪರ್ದು, ಇದು ಬಂದು ಅಲ್ಯೂಮಿನಿಯಂದು. ಇದು ಬಂದು ಅಲ್ಯೂಮಿನಿಯಂದು ಎಂಬತ್ ಏಯ್ಟಿ ಬಾರ್ ಬರುತ್ತೆ. ಇದು ಬಂದು ಹಂಡ್ರೆಡ್ ಹಂಡ್ರೆಡ್ ಬಾರ್ದು ಕಾಪರ್ ಬರುತ್ತೆ. ಇದು ಒರಿಜಿನಲ್ ಮಿಷನ್. ಸುಮಾರು ಕಡೆ ಏನ್ ಮಾಡ್ತಾರೆ ಮಾರ್ಕೆಟ್ ಅಲ್ಲಿ, ಆ ನಮ್ದು ಕಾರ್ ವಾಷರ್ ತಗೊಂಡ್ ಹೋಗ್ತಾರೆ, ಹಂಡ್ರೆಡ್ ಬಾರ್ ನ ಸ್ಟಿಕ್ಕರ್ ಚೇಂಜ್ ಮಾಡಿ ಇನ್ನೂರ್ ಬಾರ್ ಅಂತ ಹೇಳಿ ಕೊಡ್ತಾರೆ. ಕ್ವಾಲಿಟಿ ಇರೋದ್ರಿಂದ ನೂರ್ ಬಾರ್ ಇದು ಹಂಡ್ರೆಡ್ ಪರ್ಸೆಂಟ್ ನೂರ್ ಬಾರ್ ಇರುತ್ತೆ. ಆದ ನಂತರ ಕಾಪರ್, ಪ್ಯೂರ್ ಕಾಪರ್ ಮತ್ತೆ ಹೊಸ ಕಾಪರ್, ಹಳೆ copper, second hand first grade copper ಅನ್ನು ಕೊಡ್ತೀವಿ.
ಓಕೆ,
ಇದು agriculture sprayer, agriculture power sprayer. ಇವಾಗ ಲೇಬರ್ ಬೇಕಂದ್ರೆ ಐದಿಂದ ಆರ್ ಜನ ತೊಳಿಯಕ್ಕೆ ಇದಕ್ ಅದಕ್ಕಂತ ಇದ್ಬೇಕು. ಜಸ್ಟ್ ಒಂದ್ ಮಿಷಿನ್ ನಮ್ದಿದ್ರೆ ಸಾಕು. Hundred percent quality, hundred percent compromise ಇಲ್ಲ. ಫಾರ್ಚೂನ್ ಆಗ್ರೋ ಬ್ರ್ಯಾಂಡ್ ಎಲ್ಲ ರೈತರಿಗೆ ಗೊತ್ತಿದೆ ಸರ್. ಈ ಕಾರ್ ವಾಷರ್ ಎಲ್ಲೆಲ್ಲಿ ಯೂಸ್ ಆಗುತ್ತೆ ಅಂದ್ರೆ ಸ್ಕೂಲ್ ಆಗ್ಲಿ, ಹಾಸ್ಪಿಟಲ್ ಆಗ್ಲಿ, ಮಾಲ್ಸ್ ಆಗ್ಲಿ, ಅಂಗಡಿ ಆಗ್ಲಿ, ಹೋಟೆಲ್ ಆಗ್ಲಿ, ಎಲ್ಲದಕ್ಕೂ ಡೈಲಿ ಯೂಸ್ ಮಾಡೋದು ಹೆವಿ ಕಾರ್ ವಾಷರ್ ಸರ್. ಇದು ಆರ್ಡಿನರಿ ಅಲ್ಲ, ಹೆವಿ ಆಗ್ಲಿ. ನಿಮ್ಗೆ ಹಸುಗಾಗ್ಲಿ ಕುರಿಗಾಗ್ಲಿ ಸಾಕ್ತಿವಲ್ಲ, ಅದಕ್ಕೆ ಎಲ್ಲ ಗಲೀಜೆ ಇರುತ್ತೆ, ಐದಾರು ಜನ ಅದಕ್ಕೆ ತೊಳೆಯಕ್ ಬೇಕು. ಕುರಿ ಶೆಡ್ ಆಗ್ಲಿ, ಕೋಳಿ ಶೆಡ್ ಆಗ್ಲಿ, ಆ ಹಸು ಶೆಡ್ ಆಗ್ಲಿ, ಎಲ್ಲ ಶೆಡ್ ಅನ್ನು ಕ್ಲೀನ್ ಆಗಿ ಮಾಡುತ್ತೆ. ಆದ ನಂತರ ಹೋಟೆಲ್ ಯೂಸ್ ಮಾಡ್ಬೋದು, ಸ್ಕೂಲ್, ಕಾಲೇಜಸ್, ಆದ ನಂತರ ಹಾಸ್ಪಿಟಲ್, ಮನೆ ಕೂಡ ಯೂಸ್ ಮಾಡ್ಬೋದು ಈಸಿ.
ಪಿ ಜಿ ಎಲ್ಲಾ ಕಡೆ ಕ್ಲೀನ್ ಮಾಡ್ಬೋದು.
ದೇವಸ್ಥಾನ ದೇವಸ್ಥಾನಕ್ಕೆ ಸುಮಾರು ಜನ ತಗೊಂಡ್ ಹೋಗ್ತಾರೆ ಸರ್. ದೇವಸ್ಥಾನ ಕೂಡ ನಾವು ಆರಾಮಾಗಿ ತೊಳ್ಕೊಳ್ಬಹುದು. ಆದ ನಂತರ ನೂರ್ ಬಾರ ಇರೋದ್ರಿಂದ ಒಳ್ಳೆ ಪ್ರೆಷರ್ ಬರುತ್ತೆ sir.
Okay,
Hundred percent satisfy quality.
ಹಾ,
ಇದು ಫಾರ್ಚೂನ್ ಬ್ರ್ಯಾಂಡ್ ಅವ್ರದ್ದು. ಫಾರ್ಚೂನ್ ಎಲ್ಲ ನಮ್ ರೈತರಿಗೆ ಗೊತ್ತಿದೆ ಹೆಂಗೆ ಹೆಂಗ್ ಕ್ವಾಲಿಟಿ ಅಂತ. ಆದ ನಂತರ number one car washer sir. ಈ ಪ್ರೈಸ್ ಗೆ ಇವಾಗ ನಡೀತಿರೋದು ಹಬ್ಬ ಆಫರ್ ಏನಂದ್ರೆ ಇದು ಬಂದು ಎಂಟ್ ಸಾವಿರ ಹಂಗ್ ಮಾಡ್ತೀವಿ ಸರ್. ಕೇವಲ ಕಾಪರ್ ಇರೋದ್ರಿಂದ ಐದ್ ಸಾವಿರ ಒಂಬೈನೂರು ರೂಪಾಯಿ ಮಾತ್ರ ಸರ್.
ಕೇವಲ ಐದ್ ಸಾವಿರ ಒಂಬೈನೂರು ರೂಪಾಯಿ ಮಾತ್ರ.
ಬರೀ ಐದ್ ಸಾವಿರದ
ಆದ ನಂತರ ಇದು ಅಲ್ಯೂಮಿನಿಯಂದು ಎಂಬತ್ ಬಾರು ನಾಲ್ಕ್ ಸಾವಿರ ಒಂಬೈನೂರು ರೂಪಾಯಿ ಮಾತ್ರ.
ಓಕೆ ಅಷ್ಟೇ.
ಹೌದು, ಇದು ರೇಟು ನೋಡಿ ಮಾರ್ಕೆಟ್ ಅಲ್ಲಿ ಕಮ್ಮಿದಿದೆ. ಇದು ಏನ್ತಿಕ್ಕೆ ಒಂದ್ ಸಾವಿರ ರೂಪಾಯಿ ಜಾಸ್ತಿ ಅಂದ್ರೆ ಎ ಗ್ರೇಡ್ ಕಾಪರ್ ಹಾಕ್ತಿವಿ ಸರ್.
ಏ
ಇದು ಏಳು ಮೀಟರ್ ಅಷ್ಟು ಪೈಪ್ ಬರುತ್ತೆ.
ಹೌದು.
ಆದ ನಂತರ gun, Shampoo can, ಇದಕ್ಕೆ ಫಿಲ್ಟರ್ಸ್ ಎಲ್ಲ ಬರುತ್ತೆ.
Gun. Okay,
ನಮ್ ರೈತರಿಗೆ ಇಷ್ಟೇ ಸಾಕು, ನನಗೆ ಏಳು ಮೀಟರ್ಗೂ ಸಾಕು ಪೈಪ್ ಅಂದ್ರೆ ಅದೇ ರೇಟು.
A to Z.
ಇಲ್ಲ ನನಗೆ ಇನ್ನ ಮೀಟರ್ ಪೈಪ್ ಬೇಕಂದ್ರೆ ಹದಿನೈದು ಮೀಟರ್ ಪೈಪ್ ಕೂಡ ಎಕ್ಸ್ಟ್ರಾ ಸಿಗುತ್ತೆ.
ಓಹೋ,
ಇದ್ರದ್ದು ಬೆಲೆ ಬಂದು ಸಾವಿರದ ಆರ್ನೂರು ರೂಪಾಯಿ. ಜಸ್ಟ್ ಮಿಷಿನ್ ಜೊತೆ ತಗೊಂತೀನಿ ಅಂದ್ರೆ ಸಾವಿರ ರೂಪಾಯಿಗೆ ಮಾತ್ರ ಕೊಡ್ತೀವಿ.
ಬರೀ ಅವ್ರಿಗೆ.
ಹೌದು, ಆರ್ ಸಾವಿರ ಒಂಬೈನೂರು ರೂಪಾಯಿಗೆ ಇಪ್ಪತ್ ಮೀಟರ್ ಪೈಪ್ ಜೊತೆಗೆ ಮಿಷಿನ್ ಅನ್ನು ಪಡಿಬಹುದು ಕಾಪರ್ದು.
ಓಹೋ, ಕಾಪರ್.
ಆದ ನಂತರ ಅಲ್ಯೂಮಿನಿಯಂ ಬೇಕಂದ್ರೆ ಐದ್ ಸಾವಿರ ಒಂಬೈನೂರು ರೂಪಾಯಿಗೆ ಅಲ್ಯೂಮಿನಿಯಂ ಅನ್ನು ಕೊಡ್ತೀವಿ. ಕಾಪರ್ ಎ ಗ್ರೇಡ್ ಕಾಪರ್ ಅನ್ನು ಮಿಷಿನ್ ಇದ್ರದ್ದು ಡೆಮೋ ಪ್ರಾಕ್ಟಿಕಲ್ ಕೂಡ ತೋರಿಸ್ತೀವಿ ಸರ್.
ಯಾವ
ಸರ್ ನೋಡಿ, ಮಾರ್ಕೆಟ್ ಅಲ್ಲಿ ಕೊಡೋದು ಐದಾರು ಮೀಟರ್ ಅಷ್ಟೇ ವೈರು. ನಾನ್ ನೋಡಿ ಇಪ್ಪತ್ ಮೀಟರ್ ಇಪ್ಪತ್ ಮೀಟರ್ ಅಲ್ಲಿ ನೋಡಿ ಎಷ್ಟು ಅಲ್ಲಿ ಕಾಣಿಸ್ತಿದ್ದೀರಾ, ಝೂಮ್ ಮಾಡಿ ನೋಡಿ ಸರ್, ಅಲ್ಲಿ ತನಕನೂ ಹೋಗ್ತಿದೆ ಇಪ್ಪತ್ ಮೀಟರ್.
ಓಕೆ, ಇಪ್ಪತ್ತು ಮೀಟರ್.
ಇಲ್ಲಿ ನೋಡಿ, ಇಲ್ಲಿಂದ ಕನೆಕ್ಟ್ ಮಾಡಿ ಇಲ್ಲಿಂದ ಕನೆಕ್ಟ್ ಮಾಡಿ ನೋಡಿ ಹೆಂಗ್ ಹೋಗ್ತಾ ಇದೆ ಅಂತ.
ಓಕೆ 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 ಓಕೆ, ಇಪ್ಪತ್ತು ಮೀಟರ್ ವೈರ್ ಕೊಡ್ತಾ ಇದೀರಾ?
ಪ್ರೆಷರ್ ಏನ್ ಡ್ರಾಪ್ ಆಗಿಲ್ಲ ಸರ್, ಪ್ರೆಷರ್ ಏನ್ ಡ್ರಾಪ್ ಆಗಿಲ್ಲ. ಇಪ್ಪತ್ ಮೀಟರ್, ಹೌದು ಇಪ್ಪತ್ ಮೀಟರ್ ಕೊಡಕ್, ಹೌದು ಹೌದು ಇಪ್ಪತ್ ಮೀಟರ್.
ಮಾರ್ಕೆಟ್ ಅಲ್ಲಿ ಕೊಡೋದೇ ನಾಲ್ಕೈದು ಮೀಟರ್ ಅಲ್ವಾ ಸರ್? ಪ್ರೆಷರ್ ಬರುತ್ತಾ ಇಲ್ಲಿಗೆ?
ನೋಡಿ ಸರ್, ನೀವೇ ನೋಡಿ ಕಣ್ಣಿಂದ ನೀವು ನಮ್ಮ ವ್ಯೂ ನಿಮ್ ವ್ಯೂವರ್ಸ್ ನ ನಮ್ ರೈತರನ್ನ ತೋರಿಸಿ.
ಓಕೆ ಓಕೆ,
ನೀವು ಆ ಮಿಷಿನೇ ಕಾಣಿಸ್ತಿಲ್ಲ, ಅಷ್ಟ್ ದೂರ ಐತೆ ಮಿಷಿನು.
ಮಷಿನ್ ಎಲ್ಲಿದೆ ಸರ್ ಅದು?
ಇನ್ನ ಅಲ್ಲೈತೆ ನೋಡಿ.
ಅಲ್ಲಿದೆ.
ಹೌದು, ಸುಮಾರು ಅರವತ್ತ ಐವತ್ತೆಂಟು ಅಡಿ ಅರವ ಅರವತ್ತಡಿವರೆಗೂ.
Okay ಓಕೆ ಓಕೆ, pressure pressure ಏನ್ ಡ್ರಾಪ್ ಆಗಿಲ್ಲ ಅಲ್ವಾ?
ಇಲ್ಲಿ ನೋಡಿ pressure ನೋಡಿ, ಏನ್ ಡ್ರಾಪ್ ಆಗಿಲ್ಲ, ಏನ್ ಡ್ರಾಪ್ ಆಗಿಲ್ಲ.
ಅಗಲ ಮಾಡ್ಕೊಳ್ಳಿ. ಓಕೆ, ಹೆಂಗ್ ಬೇಕಾದ್ರೆ ಮಾಡ್ಕೋಬೋದಲ್ವಾ?
ಅಗ್ಲಾನು ಮಾಡ್ಕೊಳ್ಬೋದು ನೋಡಿ ಸರ್. ಪ್ರೆಷರ್ ಏನ್ ಡ್ರಾಪ್ ಆಗಿಲ್ಲ.
ಓಕೆ
ಶಾಂಪೂ ಕೂಡ, ಶಾಂಪೂ can ಕೂಡ ಇರುತ್ತೆ, ಶಾಂಪೂ can ಕೂಡ ಹಾಕಿ ನಿಮ್ಗೆ ತೋರಿಸ್ತೀನಿ ನೋಡಿ.
ಓಕೆ ಓಕೆ, ಆರಾಮಾಗಿ ಅನುಕೂಲ ಆಗುತ್ತೆ.
ಇದು ಇಪ್ಪತ್ತೆರಡು ಮೀಟರ್ ಅಂದ್ರೆ ಒಂದು ಸುಮಾರು ಅರವತ್ತ ಎಂಟು ಅಡಿ ಎಪ್ಪತ್ತಡಿವರೆಗೂ ಪೈಪ್. ಏಂತಿಕೆ ಇಷ್ಟು ಲೆಂತ್ ಇಷ್ಟು ಪರ್ಫಾರ್ಮೆನ್ಸ್ ಎಂತ ಅಂದ್ರೆ, ಇವಾಗ ಒಂದ್ ಕಡೆ ಹಸು ಶೆಡ್ ಒಂದ್ ಕಡೆ ಇರುತ್ತೆ, ಮೋಟರ್ ಒಂದ್ ಕಡೆ ಇಕ್ಬಿಟ್ಟು ಎಲ್ಲ ತೊಳ್ಕೊಂಡ್ ಬರ್ಬೇಕು, ಎತ್ಕೊಂಡ್ ಎತ್ಕೊಂಡ್ ಬರೋದ್ ಏನ್ ಬೇಕಾಗಿಲ್ಲ. ಅದಕ್ಕೆ ಅಲ್ಲೇ ಇಕ್ಬಿಟ್ಟು ಸುಮಾರು ಇಪ್ಪ ಎಪ್ಪತ್ತಡಿವರೆಗೂ ಆರಾಮಾಗಿ ತೊಳ್ಕೊಂಬ.
ಹಸು ಶೆಡ್ ಆಗಿರ್ಬೋದು,
ಹೌದು ಹೌದು ಹೌದು, ಕಾರ್ ವಾಶ್ ಎಲ್ಲ ಫಸ್ಟ್ ಫ್ಲೋರ್ ಇರ್ಲಿ ಏನಾದಿರ್ಲಿ ಆರಾಮಾಗಿ ತೊಳ್ಕೊಂಬೋದು.
ಮಾಡಕ್ ಈಜಿ.
ಶೆಡ್ ವಾಶ್ ಮಾಡಕ್ಕೆ ನೋಡಿ ಹೆಂಗ್ ಗಲೀಜು ಕೋಳಿ ಶೆಡ್, ಹಸು ಶೆಡ್, ಏನ್ ಕಾರ್ ವಾಶ್ ನೋಡಿ ಸರ್ ಹೆಂಗೈತೆ.
ಕುರಿ ಶೆಡ್, ಕೋಳಿ ಶೆಡ್, ಹಸು ಶೆಡ್, ಎಲ್ಲಿ ಬೇಕಾರೋ ಈ ತರ ಕೇಬಲ್ ವೈರ್ ತಗೊಂಡೋಗ್ಬೋದಲ್ವಾ?
ಹೌದು ಸರ್, ಹೌದು ಹೌದು. ಎಷ್ಟೋಗುತ್ತೆ ಅಂತ
ಯಾ ಹೋ ಹೋ ಹೋ
ಸರ್? ಎಪ್ಪತ್ತಡಿ ಸರ್, ಇದು ಎಪ್ಪತ್ತಡಿ ಹೆಂಗೈತೆ ನೋಡಿ.
ಅಲ್ವಾ?
ಇಲ್ಲಿ ನೋಡಿ ಸರ್,
ಓಕೆ, ಓ ಹೋ ಹೋ ಹೋ,
ಪವರ್ ನೋಡಿ ಸರ್, ಪವರ್.
ಓಕೆ, ಅಲ್ಲಿ ತನ ಹೋಗುತ್ತೆ ಅಲ್ವಾ?
ಹೌದು ಸರ್. ಸರ್ ನೋಡಿ ಗಲೀಜೆಲ್ಲ ಟೈರಿನ ಹೆಂಗ್ ಹೋಗ್ತಿದೆ ನೋಡಿ ಸರ್, ಬೆಣ್ಣೆ ಬೆಣ್ಣೆ ತರ ಹೋಗ್ತಿದೆ ಸರ್.
ಓಹೋ, ಇಪ್ಪತ್ತೆರಡು ಮೀಟರ್ ವೈರ್ ಅಲ್ಲಿಂದಾನೆ
ಹೌದು, ಇಪ್ಪತ್ತೆರಡು ಮೀಟರ್ ನೋಡಿ ಸರ್, ಎಪ್ಪತ್ತಡಿವರೆಗೂ ಐತೆ,
ಅಲ್ಲಿವರೆಗಿದೆ.
ಸುಮಾರು ಎಪ್ಪತ್ತಡಿವರೆಗೂ ಐತೆ.
ಎಲ್ಲ.